ಚಿಕ್ಕೋಡಿಯಲ್ಲೂ ಗರಿಗೆದರಿದೆ ಲೋಕ ಕದನದ ಸಮರಾಭ್ಯಾಸ. ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಭರ್ಜರಿ ಪ್ರಚಾರಕ್ಕಿಳಿದಿದ್ದಾರೆ. ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಟೆಂಪಲ್ ರನ್ ಮಠಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. Annasaheb ಜೊಲ್ಲೆ ಎರಡನೇ ಬಾರಿ ಕಣದಲ್ಲಿದ್ದಾರೆ. ಚುನಾವಣಾ ಕಣರಂಗೇರ್ತಾ ಇದೆ ಚಿಕ್ಕೋಡಿಯಲ್ಲಿ. Annasaheb ಜೊಲ್ಲೆ ಭರ್ಜರಿ ಪ್ರಚಾರ ಕೈಗೊಳ್ತಾ ಇದ್ದಾರೆ. ಟೆಂಪಲ್ ರನ್ ಮಠಗಳಿಗೆ ಭೇಟಿ ಕೊಡ್ತಿದ್ದಾರೆ. ಅಲ್ಲಿ ಮಠಾಧೀಶರ ಆಶೀರ್ವಾದ ಮತ್ತು ದೇವರ ದರ್ಶನ ಆಗ್ತಾ ಇದೆ. ನಿಡಸೋಸಿ ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ ಸಂಸದ ಜೊಲ್ಲೆ. ದುರದುಂಡೇಶ್ವರ ಶಿವಯೋಗಿ ಶ್ರೀ ಗದ್ದುಗೆ ದರ್ಶನ ಪಡೆದಿದ್ದಾರೆ. ಸ್ಥಳೀಯ ಮುಖಂಡರನ್ನ, ಕಾರ್ಯಕರ್ತರನ್ನ ಭೇಟಿ ಮಾಡ್ತಿದ್ದಾರೆ ಬಿಜೆಪಿಯ ಅಭ್ಯರ್ಥಿ. ನೋಡಿ, ಈಗ ಅವರು ಎರಡನೇ ಬಾರಿ ಬಿಜೆಪಿ ಹೈಕಮಾಂಡ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಅಂದ್ರೆ ಅಲ್ಲಿ ಸ್ವಲ್ಪ ಪೈಪೋಟಿ ಇತ್ತು, ಆದರೂ ಹೈಕಮಾಂಡ್ ಮತ್ತೆ ಎರಡನೇ ಬಾರಿಗೆ ಜೊಲ್ಲೆ ಅವರಿಗೆ ಟಿಕೆಟನ್ನು ಕೊಡ್ತು. ಹಾಗಾಗಿ ಅವರು ಅದಕ್ಕೆ ಧನ್ಯವಾದಗಳನ್ನು ಕೂಡ ಹೇಳಿದ್ದಾರೆ. ಬಟ್ ಕಾರ್ಯಕರ್ತರನ್ನ, ಮುಖಂಡರನ್ನ ಭೇಟಿ ಮಾಡ್ತಾನೆ ಇದ್ದಾರೆ. ಚಿಕ್ಕೋಡಿಯಲ್ಲಿ ಸಾಕಷ್ಟು ರೀತಿಯಾದಂಥ ಸಂಸದರಾಗಿ ಅವರ ಅನುದಾನದಲ್ಲಿ ಬಂದಂಥ ಕೆಲಸಗಳನ್ನು ಅವರು ನಿರ್ವಹಿಸಿದ್ದಾರೆ. ಟೆಂಪಲ್ ರನ್ ಕೂಡ ಶುರು ಮಾಡಿದ್ದಾರೆ. ಈಗ ಮಠಮಾನ್ಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಮಾಡಿದ್ದಾರೆ. ನಿಡಸೋಸಿ ಮಠಕ್ಕೆ ಭೇಟಿ ಕೊಟ್ಟು ಅಲ್ಲಿ ಶ್ರೀಗಳ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ಈಗ ಹಳ್ಳಿಗೆ ಸೀಟ್ ಕಮ್ಮಿ ಆಗೋರಿ, ಶಹರ್ಗೆ ಹೆಚ್ಚಾಗೋ, ಸಿಟಿಗೆ ಹೆಚ್ಚಾಗೋರಿ. ಸಿಟಿಗೆ ಹೆಂಗ್ರಿ ಈಗ ಒಂದು ಇತ್ತಿಟ್ಟು ಗೋಕಾ ಕೂಡ್ತಂದ್ರೆ ಒಂದು 2 ಲಕ್ಷ ಜನಸಂಖ್ಯೆ ಆಗಿಬಿಡ್ತದೆ. ಆ ಜನಸಂಖ್ಯೆ ಮತ್ತು ಇದು ಏರಿಯಾ ಒಂದು ಕಾಂಬಿನೇಷನ್ ಮಾಡ್ಬೇಕ್ರಿ. ಅಂದ್ರೆ ನಮ್ಮ ಹಳ್ಳಿ ಉಳಿತ.